ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ನೀಲಾಂಜನಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡಸಂಭೂತಂ ತಂ ನಮಾಮಿ ಶನೈಶ್ಚರಂ. ನಮಸ್ಕಾರ. ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಕಳೆದ ಯುಗಾದಿ ಹಬ್ಬದ ದಿನದಿಂದ ಶನಿ ಸ್ಥಾನ ಪಲ್ಲಟೆಯಿಂದ ಆಗಿರ್ತಕ್ಕಂಥ ಕೆಲವು ಸಮಸ್ಯೆಗಳು ಕೆಲವು ರಾಶಿಯವರಿಗೆ ತೊಂದರೆಯನ್ನು ಕೊಡ್ತಾ ಇದೆ ಅಂತೇಳಿ ನೋಡಿದ್ದೀವಿ. ಸಾಮಾನ್ಯವಾಗಿ ನ್ಯಾಯ ದೇವತೆಯಾಗಿರ್ತಕ್ಕಂಥ ಮತ್ತು ಕರ್ಮ ಫಲದಾತ ಅಂತ ಏನು ಹೇಳ್ತೀವಿ, ಆ ಒಂದು ಶನೇಶ್ವರ ಯಾವ ವ್ಯಕ್ತಿಯನ್ನು ತಪ್ಪು ದಾರಿ ಮೋಸದ ಹಾದಿಯನ್ನು ತುಳಿದಿರ ನೋಡ್ಕೊಳ್ತಕ್ಕಂಥ ಒಂದು ಕೆಲಸವನ್ನು ಶನೇಶ್ವರ ಗ್ರಹ ಮಾಡ್ತಾರೆ ಅಂತೇಳಿ ಹೇಳ್ತೀವಿ. ಆ ರೀತಿಯಾದ ಒಂದು ಕೆಟ್ಟ ಕೆಲಸವನ್ನು ಮಾಡಿದಾಗ ಅವರಿಗೆ ಒಂದು ಬಹಳ ಕಷ್ಟವನ್ನು ಕೊಡ್ತಕ್ಕಂಥ ಕೆಲಸವನ್ನು ಶನೇಶ್ವರ ಗ್ರಹ ಮಾಡುತ್ತೆ ಅಂತೇಳಿ ಹೇಳ್ತೀವಿ. ನಮ್ಮ ಹಿಂದೂ ಧರ್ಮದ ಪ್ರಕಾರ ಒಂದು ಶನೇಶ್ವರ ಗ್ರಹ ಅಂತ ಹೇಳ್ತೀವಿ, ನ್ಯಾಯವನ್ನು ಕೊಡ್ತಕ್ಕಂಥ, ಯಾರು ಕೆಟ್ಟ ಕೆಲಸವನ್ನು ಮಾಡಿದಾಗ ಅವರಿಗೆ ನ್ಯಾಯವನ್ನು ಕೊಟ್ಟು ನ್ಯಾಯದ ರೀತಿಯಲ್ಲಿ ನಡೆಸ್ತಕ್ಕಂಥ ಒಂದು ಗ್ರಹ ಅಂತೇಳಿ ಹೇಳ್ತೀವಿ. ಅದೇ ರೀತಿಯಲ್ಲಿ ಜೀವನದಲ್ಲಿ ಎಲ್ಲ ಕಷ್ಟಗಳೇ ಬಂದಾಗ ಒಂದು ಶನಿ ದೋಷ ಅದರಿಂದ ಉಂಟಾಗಿದೆ ಅಂತೇಳಿ ಅದಕ್ಕೆ ನಾವು ಕಾರಣವನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳ್ತೀವಿ. ಕಷ್ಟಗಳನ್ನು ಕೊಡ್ತಕ್ಕಂಥವನು ಶನೇಶ್ವರ ಅಂತೇಳಿ ಎಲ್ಲವನ್ನ ದೃಷ್ಟಿಯಲ್ಲಿ ಒಂದು ಕೆಟ್ಟ ಗ್ರಹ ಅಂತೇಳಿ ಶನಿಯನ್ನು ನಾವು ದೂಷಣೆಯನ್ನು ಮಾಡ್ತೀವಿ. ಆದರೆ ಶನೇಶ್ವರ ಅಂದರೆ ಬರೀ ಕೆಟ್ಟದನ್ನು ಕೊಡ್ತಾನೆ ಅಂತ ನಾವು ಭಾವನೆ ಮಾಡುವುದು ತಪ್ಪು. ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ನ್ಯಾಯ ನೀತಿ ಇದ್ದಾಗ ಅದೇ ಶನೇಶ್ವರ ಗ್ರಹದಿಂದ ಅದೇ ರೀತಿಯ ನಮಗೆ ನ್ಯಾಯವಾದ ಒಂದು ಧರ್ಮದ ಒಂದು ಕೆಲಸ ಸಹ ಆಗುತ್ತೆ ಅಂತೇಳಿ ಹೇಳ್ಬೋದು. ಸಾಮಾನ್ಯವಾಗಿ ಒಂದು ಶನಿಯ ಒಂದು ದೋಷ ಇದ್ದಾಗ ಒಂದು ವಿಶೇಷ ಅಂತೇನು ಹೇಳ್ತೀವಿ, ಮಾನಸಿಕವಾದ ಒಂದು ನೆಮ್ಮದಿ ಅಥವಾ ಸಂಪೂರ್ಣ ಒಂದು ಮಾತಾಡ್ತಕ್ಕಂಥ ಒಂದು ಶೈಲಿ ಬದಲಾವಣೆ ಆಗ್ಬೋದು. ಎಲ್ಲ ಕಷ್ಟಗಳಿಂದ ಜೀವನಗಳಲ್ಲಿ ಹೆಚ್ಚಿನ ಒಂದು ಒತ್ತಡವನ್ನು ಅನುಭವಿಸ್ತಾ ಇರ್ತಾರೆ. ಸಾಕಷ್ಟು ಈ ಒಂದು ಸಮಯದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳಿಂದ ಅವರ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಬೇರೆಯವರಿಗೆ ಒಂದು ರೀತಿ ಕಷ್ಟದ ಒಂದು ಕೆಲಸ ಅಂತೇಳಿ ಹೇಳ್ತೀವಿ. ಈ ಒಂದು ಶನಿಯ ಒಂದು ದೋಷ ಉಂಟಾದಾಗಿಂದ ಆಗ್ತಕ್ಕಂಥ ಒಂದು ಜೀವನದಲ್ಲಿ ಕೆಲವು ಸಾರಿ ಕುಟುಂಬವನ್ನು ಮುನ್ನಡೆಸತಕ್ಕಂಥ ಒಂದು ಸಂದರ್ಭದಲ್ಲಿ ಸಮಸ್ಯೆಯನ್ನು ತಂದು ಕೊಡುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಎಷ್ಟೇ ಹಣವನ್ನು ನಾವು ಸಂಪಾದನೆಯನ್ನು ಮಾಡಿದರೂ ಸಹ ಅದು ಉಳಿತಾಯ ಆಗ್ತಕ್ಕಂಥದ್ದು ಕೆಲವು ಸಾರಿ ಆಗೋದಿಲ್ಲ. ಹಾಗಾಗಿ ನಾವು ಮಾಡ್ತಕ್ಕಂಥ ಕೆಲಸ ಏನಪ್ಪ ಅಂದರೆ, ನಮ್ಮ ಒಂದು ಈ ಕೆಲಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದಾಗ ಅದರ ಮೂಲಕ ಒಂದು ಪ್ರತಿಭೆಯನ್ನು ತೋರಿಸಬೇಕು ಅಂತೇಳಿ ಆ ಒಂದು ಅದಕ್ಕೂ ಸಾಧ್ಯ ಆಗಲ್ಲ ಅಂದಾಗ, ಕೆಲಸದಲ್ಲಿ ಮುಂದುವರಿಬೇಕು ಅಂದಾಗ ಅದು ಸಹ ಒಂದು ರೀತಿ ಸಮಸ್ಯೆಯನ್ನು ತಂದುಕೊಡುತ್ತೆ. ಆದರೆ ಒಟ್ಟಾರೆಯಾಗಿ ನಾವೆಲ್ಲ ಗಮನವನ್ನು ಕೊಟ್ಟಾಗ ಎಲ್ಲ ಕೆಲಸಗಳಿಗೆ ಶನಿಯ ಒಂದು ದೋಷ ಉಂಟಾಗುತ್ತೆ ಅಂತೇಳಿ ನಾವು ಪ್ರಾರಂಭದಿಂದ ಬರ್ತಕ್ಕಂಥ ಒಂದು ಶನಿ ಕಾಟ ಅಂತ ಏನು ಹೇಳ್ತೀವಿ, ಅದರಿಂದ ನಾವು ಒಂದು ರೀತಿಯ ಸಮಸ್ಯೆಗೆ ಗುರಿ ಆಗ್ತೀವಿ. ಆದರೆ ಈ ಒಂದು ಶನಿಯ ದೋಷ ಯಾವ ರೀತಿ ನಮಗೆ ಉಂಟಾಗುತ್ತೆ ಅನ್ನೋದಕ್ಕೆ ಕೆಲವೊಂದು ಸಂದರ್ಭಗಳಲ್ಲಿ ಶನಿ ಪಂಚಮ ಸ್ಥಾನದಲ್ಲಿ ಬಂದಾಗ ಅಥವಾ ಶನಿ ಅಷ್ಟಮ ಸ್ಥಾನದಲ್ಲಿ ಬಂದಾಗ ಅಥವಾ ನೀಚ ಸ್ಥಾನದಲ್ಲಿ ಬಂದಾಗ ಕೆಲವು ರೀತಿಯಲ್ಲಿ ಇರ್ತಕ್ಕಂಥ ಒಂದು ಸಮಸ್ಯೆಗಳನ್ನು ಆ ಒಂದು ವ್ಯಕ್ತಿಯ ಜಾತಕದ ಮೂಲಕವಾಗಿ ನಾವು ಪರಿಷ್ಕರಣೆಯನ್ನು ನೋಡಿದಾಗ ಆ ಜಾತಕದಲ್ಲಿ ಸಮಸ್ಯೆಗಳನ್ನು ಬಂದಾಗ ಈ ರೀತಿಯ ಒಂದು ಸಮಸ್ಯೆಗಳು ಉಂಟಾಗ್ತಕ್ಕಂಥದ್ದು ಸಾಮಾನ್ಯವಾಗಿ ನೋಡ್ತೀವಿ. ಆದರೆ ಸಣ್ಣ ಒಂದು ಪರಿಹಾರವನ್ನು ಹೇಳುವ ಮೂಲಕ ಇಂದಿನ ಒಂದು ಶನಿಯ ಒಂದು ದೋಷಕ್ಕೆ ಮನೆಯಲ್ಲೇ ಈ ರೀತಿಯ ಒಂದು ಯಾರಿಗಾದರೂ ವ್ಯಕ್ತಿಗಳಿಗೆ ಶನಿ ಅಷ್ಟಮದಲ್ಲಿದ್ದಾಗ ಅಥವಾ ಪಂಚಮ ಶನಿ ಬಂದಾಗ ಅಥವಾ ಅರ್ಧಾಷ್ಟಮ ಶನಿ ಬಂದಾಗ ಕೆಲವೊಂದು ಮಾನಸಿಕವಾಗಿ ಸಮಸ್ಯೆಗಳಾಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಏರುಪೇರಾಗ್ತಕ್ಕಂಥದ್ದು ಅಥವಾ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಆಗ್ತಕ್ಕಂಥದ್ದು, ಈ ರೀತಿಯ ಒಂದು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ. ಹಾಗಾಗಿ ಆ ರೀತಿ ಸಮಸ್ಯೆಯನ್ನು ಎದುರಿಸ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಮನೆಯಲ್ಲಿ ನಾವು ಹೇಳ್ತಕ್ಕಂಥ ಸಣ್ಣ ಒಂದು ಪರಿಹಾರ ಅಂತ ಹೇಳ್ತೀವಿ, ಅದನ್ನು ಮನೆಯಲ್ಲಿ ಮಾಡಿಕೊಂಡಾಗ ಖಚಿತವಾಗಿ ಸ್ವಲ್ಪ ಮಟ್ಟಕ್ಕೆ ಒಂದು 50 ಭಾಗ ಆ ಒಂದು ಸಮಸ್ಯೆಯಿಂದ ಆಚೆ ಬರ್ಬೋದು ಅಂತೇಳಿ ಹೇಳ್ಬೋದು. ಕಾಮನ್ ಆಗಿ ಏನು ಹೇಳ್ಬೇಕಪ್ಪ ಅಂದರೆ, ಈ ಪ್ರತಿ ಶನಿವಾರ ಮಾಡ್ತಕ್ಕಂಥ ಸಣ್ಣ ಪ್ರಮಾಣದಲ್ಲಿ ಒಂದು ಪರಿಹಾರ ಅಂತ ಏನು ಹೇಳ್ತೀವಿ, ಒಂದು ಕರಿಯ ವಸ್ತ್ರವನ್ನು ತೆಗೆದುಕೊಂಡು 3 ಬಾರಿ ಎಳ್ಳನ್ನು ನಿಮ್ಮ ತಲೆಗೆ ಸುತ್ತಿಕೊಂಡು ಮತ್ತು ಅದೇ ರೀತಿಯ ತಲೆಯಿಂದ ಕೆಳಗಿನ ಪಾದದವರೆಗೆ 3 ಬಾರಿ ನಿವಾರಿಸಿಕೊಂಡು ಆ ಕರಿಯ ಬಟ್ಟೆ ಅಂತ ಹೇಳ್ತೀವಿ, ಆ ಬಟ್ಟೆಯಲ್ಲಿ ಹಾಕಿ ಅದೇ ರೀತಿ ಆ ಒಂದು ಬಟ್ಟೆಯನ್ನು ಒಂದು ಗಂಟು ಹಾಕಿ ಆ ಬಟ್ಟೆಯನ್ನು ನೀರು ಹರಿಯತಕ್ಕಂಥ ಒಂದು ಸ್ಥಳದಲ್ಲಿ ಬಿಟ್ಟಾಗ ಶನಿಯಿಂದ ಆಗ್ತಕ್ಕಂಥ ತೊಂದರೆಗಳಿಗೆ ಸ್ವಲ್ಪ ಮಟ್ಟಕ್ಕೆ ನೆಮ್ಮದಿಯನ್ನು ಸಿಗುತ್ತೆ ಅಂತೇಳಿ ಹೇಳ್ಬೋದು. ಈ ಒಂದು ಸಣ್ಣ ಒಂದು ಪರಿಹಾರ ಅಂತ ಹೇಳ್ತೀವಿ, ಇದರಿಂದ ಖಚಿತವಾಗಿ 50ರಿಂದ 60 ಭಾಗ ಒಂದು ಮಾನಸಿಕವಾಗಿ ನೆಮ್ಮದಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹೀಗೆ ಇದಕ್ಕೆ ಯಾವುದೇ ರೀತಿಯ ಹೆಚ್ಚಿನ ಒಂದು ಹಣದ ಅವಶ್ಯಕತೆ ಇರೋದಿಲ್ಲ. ಎಲ್ಲರೂ ಮಾಡ್ತಕ್ಕಂಥ ಒಂದು ಸಣ್ಣ ಒಂದು ಪರಿಹಾರ, ಅದು ನೀವೇ ಮನೆಯಲ್ಲಿ ಮಾಡ್ಕೊಳ್ತಕ್ಕಂಥ ಒಂದು ಪರಿಹಾರ. ಹಾಗಾಗಿ ಈ ಒಂದು ಸಣ್ಣ ಒಂದು ಪರಿಹಾರವನ್ನು ಯಾರೆಲ್ಲ ಶನಿಯ ಒಂದು ದೋಷದಿಂದ ನರಳ್ತಾ ಇದ್ದಾರೆ, ಶನಿಯ ಒಂದು ಸಮಸ್ಯೆ ಅಂತ ಹೇಳ್ತೀವಿ, ಶನಿಗ್ರಹದಿಂದ ಸಾಡೆ ಸಾತಿಯ ಪ್ರಾರಂಭ ಆಗಿರ್ತಕ್ಕಂಥ ವ್ಯಕ್ತಿಗಳಾಗ್ಬೋದು, ಕುಂಭರಾಶಿ, ಮೀನರಾಶಿ ಅಥವಾ ಮೇಷರಾಶಿ ಆಗ್ಬೋದು. ಈ 3 ರಾಶಿಯವರಿಗೆ ಸಾಡೆ ಸಾತಿ ಪ್ರಭಾವದಿಂದ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳಿದ್ದಲ್ಲಿ ಅಥವಾ ಶನಿ ಪಂಚಮದಲ್ಲಿ ಬಂದಾಗ ಅಥವಾ ಅಷ್ಟಮದಲ್ಲಿ ಶನಿ ಇದ್ದಾಗ ಅಥವಾ ಅರ್ಧಾಷ್ಟಮ ಶನಿ ಆ ಒಂದು ದೋಷದಲ್ಲಿ ಯಾರಾದರೂ ಬಳಲ್ತಾ ಇದ್ದರೆ ಖಂಡಿತವಾಗಿ ಈ ಒಂದು ಸಣ್ಣ ಒಂದು ಪರಿಹಾರ ಅಂತ ಹೇಳ್ತೀವಿ, ಈ ಪರಿಹಾರವನ್ನು ಮಾಡಿಕೊಳ್ಳಿ. ಆ ಒಂದು ಶನಿಯಿಂದ ಆಗ್ತಕ್ಕಂಥ ಸಮಸ್ಯೆಗಳಿಗೆ ಒಂದು ಸ್ವಲ್ಪ ಮಟ್ಟಕ್ಕೆ ನೆಮ್ಮದಿ ಅಂತ ಹೇಳ್ತೀವಿ, ಮುಕ್ತಿ ಸಿಗುತ್ತೆ ಅಂತೇಳಿ ಈ ಮೂಲಕವಾಗಿ ನಾವದನ್ನ ಹೇಳ್ಬೋದು. ಮತ್ತು ಪುಷ್ಯ ನಕ್ಷತ್ರ, ಅನುರಾಧ ನಕ್ಷತ್ರ, ಉತ್ತರಾಭಾದ್ರ ನಕ್ಷತ್ರ ಇರುವ ಒಂದು ಆ ದಿನವನ್ನು ನೋಡಿಕೊಂಡು ಎಳ್ಳೆಣ್ಣೆಯನ್ನು ತೆಗೆದುಕೊಂಡು ಒಂದು ದೇವಸ್ಥಾನಕ್ಕೆ ಕೊಡುವ ಮುಖಾಂತರ ಸ್ವಲ್ಪ ಮಟ್ಟಕ್ಕೆ ಆ ಒಂದು ಸಮಸ್ಯೆ ಅಂತ ಹೇಳ್ತೀವಿ, ಸಮಸ್ಯೆ ಕಮ್ಮಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಶನಿವಾರದಿಂದ ಕೆಲವು ಅಪಾತ್ರರಿಗೆ ಅಂದರೆ ದಾನವನ್ನು ಮಾಡಿದಾಗ ನಿಮ್ಮ ಕೈಲಾಗ್ತಕ್ಕಂಥ ಒಂದು ಸಣ್ಣ ಪ್ರಮಾಣದಲ್ಲಿ ಹಣ್ಣು ಹಂಪಲಾಗ್ಬೋದು ಅಥವಾ ದವಸ ಧಾನ್ಯಗಳಾಗ್ಬೋದು, ಸಣ್ಣ ಪ್ರಮಾಣದಲ್ಲಿ ದಾನವನ್ನು ಕೊಟ್ಟಾಗ ಅದರ ಮೂಲಕವಾಗಿ ಒಂದು ಶನಿಯ ಒಂದು ದೋಷ ಏನು ಹೇಳ್ತೀವಿ, ಆ ಒಂದು ದೋಷವೂ ಸಹ ಕಮ್ಮಿ ಆಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ವಿಶೇಷವಾಗಿರ್ತಕ್ಕಂಥ ಈ ಒಂದು ಶನಿಯಿಂದ ಉಂಟಾಗ್ತಕ್ಕಂಥ ಪಂಚಮ ಶನಿ ಅಂತ ಹೇಳ್ತೀವಿ, ಅದೇ ರೀತಿಯಲ್ಲಿ ಅಷ್ಟಮ ಶನಿ ಆಗ್ಬೋದು, ಅರ್ಧಾಷ್ಟಮ ಶನಿ ಆಗ್ಬೋದು. ಈ ರೀತಿಯ ಒಂದು ದೋಷಗಳು ಬಂದಾಗ ಸಾಮಾನ್ಯವಾಗಿ ಆಗ್ತಕ್ಕಂಥ ಕೆಲವು ಸಮಸ್ಯೆಗಳಿಗೆ ನಾವು ಭಯವನ್ನು ಪಡಿಬೇಕಂತ ಒಂದು ಸಮಯ ಬರುತ್ತೆ. ಹಾಗಾಗಿ ಯಾರಿಗಾದರೂ ಈ ಒಂದು ಸಮಸ್ಯೆಗಳಿದ್ದಾಗ ಮನೆಯಲ್ಲಿ ಮಾಡಿಕೊಳ್ಳುವ ಮೂಲಕ 3 ಬಾರಿ ಎಳ್ಳನ್ನು ತೆಗೆದುಕೊಳ್ಳಿ. ಆ ಕರಿ ವಸ್ತ್ರದಲ್ಲಿ ನಿಮ್ಮ ತಲೆಗೆ ಸುತ್ತುಕೊಂಡು ತಲೆಯಿಂದ ಪಾದದವರೆಗೆ 3 ಬಾರಿ ಅದನ್ನು ನಿವಾರಿಸಿ ಅಂತ ಹೇಳ್ತೀವಲ್ಲ, ಆ ರೀತಿ ಮಾಡಿಕೊಂಡು ಆ ಕರಿಯ ಬಟ್ಟೆ ಹಾಕಿ ಅದನ್ನು ಒಂದು ಗಂಟು ಕಟ್ಟಿ ಅದನ್ನು ಹರಿಯತಕ್ಕಂಥ ನೀರಲ್ಲಿ ಬಿಡುವ ಮುಖಾಂತರ ಆ ಒಂದು ಶನಿಯ ದೋಷ ಖಚಿತವಾಗಿ ಅದರಿಂದ ಸಿಗ್ತಕ್ಕಂಥ ಒಂದು ಪರಿಹಾರ ಅಂತ ಹೇಳ್ತೀವಿ, ಆ ಒಂದು ದೋಷದಿಂದ ನೀವು ಪಾರಾಗ್ಬೋದು ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಒಂದು ಸಣ್ಣ ಪ್ರಮಾಣದ ರೀತಿಯಲ್ಲಿರ್ತಕ್ಕಂಥ ಪರಿಹಾರವನ್ನು ಯಾರಿಗಾದರೂ ಶನಿಯ ಒಂದು ಸಮಸ್ಯೆ ಇದ್ದಲ್ಲಿ ಮಾಡಿ, ನಿಮಗೆಲ್ಲರಿಗೂ ಅದರ ಮೂಲಕ ಒಳ್ಳೆಯ ಪಾಸಿಟಿವ್ ರಿಸಲ್ಟ್ ಅಂತ ಹೇಳ್ತೀವಿ, ಆ ಪಾಸಿಟಿವ್ ರಿಸಲ್ಟು ಖಚಿತವಾಗಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ರಾಹುವಿನ ಒಂದು ಸಮಸ್ಯೆ ಇದ್ದರೂ ಸಹ ಇದೇ ರೀತಿಯಲ್ಲಿ ಆ ರಾಹುವಿನ ಒಂದು ಅಂದರೆ ಉದ್ದಿನ ಕಾಳಾಗ್ಬೋದು ಅಥವಾ ಉದ್ದಿನ ಬೇಳೆ ಆಗ್ಬೋದು, ಅದನ್ನು ಸಹ ಇದೇ ರೀತಿಯಲ್ಲಿ 3 ಬಾರಿ ನಿಮ್ಮ ತಲೆಗೆ ಸುತ್ತಿಕೊಂಡು ತಲೆಯಿಂದ ಪಾದದವರೆಗೆ 3 ಬಾರಿ ಅದನ್ನು ನಿವಾರಿಸಿಕೊಂಡು ಅದನ್ನು ಒಂದು ಬಟ್ಟೆಯಲ್ಲಿ ಹಾಕಿ ಅದನ್ನು ನೀರಿಗೆ, ಹರಿಯುವ ನೀರಿಗೆ ಬಿಡುವ ಮುಖಾಂತರ ಆ ರಾಹುವಿನ ಒಂದು ಪ್ರಭಾವ ಕಮ್ಮಿಯಾಗುತ್ತೆ ಅಂತೇಳಿ ಹೇಳ್ಬೋದು. ಯಾರೆಲ್ಲ ಈ ಒಂದು ಶನಿ ಮತ್ತು ರಾಹುರ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಸಣ್ಣ ಒಂದು ಪರಿಹಾರ ಇವೆಲ್ಲ ಮನೆಯಲ್ಲಿ ಮಾಡಿಕೊಂಡು ಅದರ ಮೂಲಕ ಒಳ್ಳೆಯ ಒಂದು ಪರಿಹಾರವನ್ನು ಶನಿ ಮತ್ತು ರಾಹುವಿನಿಂದ ಮುಕ್ತಿಯನ್ನು ಹೊಂದಬಹುದು ಅಂತೇಳಿ ಹೇಳುತ್ತಾ, ಈ ಒಂದು ಸಣ್ಣ ಪರಿಹಾರಗಳನ್ನು ನೀವು ಮನೆಯಲ್ಲಿ ಮಾಡ್ಕೊಳ್ತಕ್ಕಂಥ ರೀತಿಯಲ್ಲಿ ಎಲ್ಲರಿಗೂ ಅನುಕೂಲ ಆಗಿರ್ತಕ್ಕಂಥ ರೀತಿಯಲ್ಲೇ ಇದೆ. ಹಾಗಾಗಿ ಈ ಒಂದು ಸಣ್ಣ ರೀತಿಯಲ್ಲಿರ್ತಕ್ಕಂಥ ಪರಿಹಾರಗಳನ್ನು ಮಾಡಿಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ.